ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇರುವ ಬಿಸಿಲ ಧಗೆಗೆ ದಕ್ಷಿಣ ಕೊಡಗಿನ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಹೋಬಳಿಯ ದೆಂಬಲೆ, ಕುರ್ಚಿ, ಬೀರುಗ, ಟಿ ಶೆಟ್ಟಿಗೇರಿ, ಶ್ರೀಮಂಗಲ, ನಾಲ್ಕೇರಿ, ಮಂಚಲ್ಲಿ, ಪೂಜೆಕಲ್, ಕುಟ್ಟ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ ಕಾಫಿ, ಕರಿಮೆಣಸು, ಅಡಿಕೆ ಸೇರಿದಂತೆ ಇತರ ಬೆಳೆಗಳು ಬಿಸಿಲಿನ ಬೇಗೆಗೆ ಕರಕಲಾಗಿದ್ದು, ಬೆಳೆಗಾರರು ಕಂಗಾಲಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕ ಮಳೆಯಾಗುವಂತಹ ಪ್ರದೇಶಗಳಲ್ಲೂ ಈ ವರ್ಷ ವಾಡಿಕೆ ಮಳೆಯಾಗದೇ ಇರುವುದರಿಂದ ಬಿಸಿಲಿನ ತಾಪದಲ್ಲಿ ಏರಿಕೆಯಾಗಿದ್ದು, ಜಲಮೂಲಗಳು ಒಣಗಿವೆ. ಪೊನ್ನಂಪೇಟೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಿರು ಬಿಸಿಲಿನ ಝಳಕ್ಕೆ ಕಾಫಿ ಗಿಡಗಳು ಸುಟ್ಟು ಕರಕಲಾಗ್ತಾ ಇರುವ ಬೆನ್ನಲ್ಲೇ ಇದೀಗ ಅಧಿಕ ಮಳೆ ಸುರಿಯುವ ಶ್ರೀಮಂಗಲ ಹೋಬಳಿಯಲ್ಲಿ ಕೂಡ ಕಾಫಿ ಗಿಡಗಳು ಬೆಂದು ಹೋಗ್ತಾ ಇರುವುದು ಬೆಳೆಗಾರರಲ್ಲಿ ಆತಂಕವನ್ನು ಆತಂಕವನ್ನು ಉಂಟು ಮಾಡಿದೆ. ನೀರಿನ ಮೂಲಗಳಾದ ಕೆರೆ ಕಟ್ಟೆಗಳು ಒಣಗಿ ಜನ ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಹಾಹಾಕಾರ ಪಡುವಂತಾಗಿದೆ. ಕೊಡಗಿನ ಪ್ರಮುಖ ವಾಣಿಜ್ಯ ಬೆಳೆಯಾದ ಕಾಫಿ ತೋಟಗಳು ಬಿಸಿಲಿನ ತಾಪಕ್ಕೆ ಸುಟ್ಟು ಕರಕಲಾಗಿದ್ದು, ಇದರೊಂದಿಗೆ ಕರಿಮೆಣಸು, ಬಾಳೆ ಇನ್ನಿತರ ಫಸಲುಗಳು ಕೂಡ ಒಣಗಿ ಹೋಗಿವೆ. ಕೂಡಲೇ ಸಂಬಂಧಪಟ್ಟವರು ಪರಿಶೀಲನೆ ನಡೆಸಿ ಸೂಕ್ತ ಪರಿಹಾರ ನೀಡಬೇಕು. ಅಲ್ಲದೆ ಕೊಡಗು ಜಿಲ್ಲೆಯಿಂದ ಬರಪೀಡಿತ ಪ್ರದೇಶವೆಂದು ಸರ್ಕಾರ ಘೋಷಿಸಬೇಕೆಂದು ಗ್ರಾಮಸ್ಥರು ಅಭಿಪ್ರಾಯಪಟ್ಟಿದ್ದಾರೆ. Kodagu channel special report, Champa Gagana, Ponnampet.
ಚಟ್ಟಂಗಡ ಕುಟುಂಬದ ನನ್ನ ಹೆಸರು ಕಟ್ಟಿ ಕಾರ್ಯಪ್ಪ ಅಂತೇಳಿ, ಹಾಗೆ ಅಬಿನ್ ಅಬಿನ್ ಅಲ್ಲ ಅಬಿನ್ ಮತ್ತು ಚಟ್ಟಂಗಡ ಲೋಕೇಶ್, ಇವರೆಲ್ಲ ತೋಟಗಳು ಮೂರು ಜನರ ತೋಟ ಅಂದಾಜು ಮತ್ತು ಕರ್ಮಯ್ಯ ಇವರ ತೋಟಗಳು ಅಂದಾಜು ಎರಡು ನಾಲ್ಕು ಐದು ಎಕರೆ ತೋಟ ಕಂಪ್ಲೀಟ್ ಬರ್ನ್ ಆಗಿದೆ.
ಲೋಕೇಶ್, ಕರ್ಬಯ್ಯ, ಕರ್ಬಯ್ಯ
ಈ ವರ್ಷ ಮಳೆ ಅಭಾವದಿಂದ ಜಾನ್ವರಿಯಲ್ಲಿ ಹೊಡೆದ ಮಳೆ, ಅಲ್ಲಿಂದ ಮೂರು ತಿಂಗಳು ಸತತ ಮಳೆ ಇಲ್ಲ. ಈ ಥರ ಆದರೆ ರೈತರ ಪಾಡು ಯಾವ ಸರ್ಕಾರ ಬಂದರೂ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಈ ಥರ ಪ್ರಕೃತಿ ಕೈ ಕೊಡ್ತೆ ಅಂತೇಳಿ ನಾವು ನಿಜವಾಗಿಯೂ ನಂಬಿರಲಿಲ್ಲ. ಜ ಮಾರ್ಚಲ್ಲಿ ಅಥವಾ ಏಪ್ರಿಲಲ್ಲಿ ಬರಬೇಕಿತ್ತು ಖಂಡಿತವಾಗಿ ಮಳೆ. ಏಪ್ರಿಲಲ್ಲೂ ಇಲ್ಲ, ಮೇಗೂ ಸಹ ಡೌಟೇ. ಇನ್ನು ಮಾನ್ಸೂನ್ ಹಿಡಿದ ಮೇಲೆ ಇನ್ನೂ ಅದನ್ನು ಇನ್ನೊಂದು ಥರ ಇದು ಯಾವಾಗ ಬರ್ತದೆ. ಯಾವಾಗಲೂ ದಿವಸಕ್ಕೆ ಹತ್ತು ಇಂಚು ಮಳೆ ಮಿನಿಮಮ್. ಅದು ಆ ಆ ಥರದ ನಷ್ಟ ಇನ್ನೊಂದು ಥರ. ಉಳ್ದದನ್ನು ಅಳಿದು ಉಳಿದಿದ್ದು ಉಳಿದ್ರೆ ಎಲ್ಲ ಉದುರಿ ಒಂದು ಕಾಫಿ ಸಹ ಸಿಗೋದಿಲ್ಲ, ಅಲ್ಲೂ ಸಿಗೋದಿಲ್ಲ.
ಅಲ್ಲೂ ನಿಲ್ಲಲ್ಲ, ಅಲ್ಲೂ ಸಿಗಲ್ಲ.
ಎಲ್ಲ ಥರದಲ್ಲಿ ರೈತ ಪರ್ಟಿಕ್ಯುಲರ್ಲಿ ಕಾಫಿ ತೋಟ ಇರುವವರಿಗೆ ತುಂಬ ಲಾಸ್.